ಬಳಲಿ ಬಂದವರಿಗೆ ನೆರಳಾಗುವ, ಹಸಿವು ಅಂತ ಬಂದವರಿಗೆ ಉಣಬಡಿಸುವ, ಶೋಷಿತ ಜನರಿಗೆ ಧ್ವನಿಯಾಗಿ ನಿಲ್ಲುವ, ಅನ್ಯಾಯದ ವಿರುದ್ಧ ಹೋರಾಟ ಮಾಡುವ ಸಿಡುಕು ಸಿಂಗಾರ, ಹೃದಯ ಬಂಗಾರ, ಇದುವೇ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ. ಇವರೇ ನಮ್ಮ ಚಿಕ್ಕಣ್ಣ. ನೊಂದು ಬಂದವರ ಜನರ ಪಾಲಿಗೆ ಸದಾ ದೊಡ್ಡಣ್ಣ. ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ರಾಜ್ಯಾಧ್ಯಕ್ಷ ಬಿಎಂ ಚಿಕ್ಕಣ್ಣ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಎಸ್ಎಚ್ಬಿ ಎಂಟರ್ಪ್ರೈಸಸ್ ಮಾಲೀಕರು ಆದ ಸುರೇಶ್, ಕೆಸಿಪಿ ಎಂಟರ್ಪ್ರೈಸಸ್ ಮಾಲೀಕರು ಆದ ಪ್ರಶಾಂತಿ ಗೌಡ, ಕೆಸಿ ಲೋಚನ್ ಎಂಟರ್ಪ್ರೈಸಸ್ ಮಾಲೀಕ ಯೋಗೇಶ್. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.